ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಹಳೆಯ ನಿಶ್ಚಿತ ಪಿಂಚಣಿ ಒಂದೇ ಬೇಡಿಕೆಗೆ ಅಧ್ಯಕ್ಷ ಅಶೋಕ್ ಕಟ್ಟಿ ಕರೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಸಂಧ್ಯಾಕಾಲದ ಅಂಚಿನಲ್ಲಿರುವಂತಹ ಅನುದಾನಿತ ನೌಕರರಿಗೆ ನಿವೃತ್ತಿ ನಂತರ ಸರ್ಕಾರಿ ನೌಕರರಿಗೆ ಇರುವಂತಹ ಯಾವುದೇ ಸೌಲಭ್ಯಗಳಿಲ್ಲದೆ, ನಿವೃತ್ತಿಯ ಕೊನೆ ತಿಂಗಳ ಸಂಬಳದ ನಂತರ ಯಾವುದೇ ಆರ್ಥಿಕ ಲಾಭವಿಲ್ಲದೆ ಬರಿಗೈಯಿಂದ ತೆರಳುತ್ತಿರುವಂತಹ ಶಿಕ್ಷಕರ ಜೀವನ ಬೀದಿಗೆ ಬಂದಿರುವಂತಹ ನಿದರ್ಶನಗಳು, ವಯೋಸಹಜ ಕಾಯಿಲೆಗೆ ಆಸ್ಪತ್ರೆಗೆ ಖರ್ಚು ಭರಿಸಲಾಗದ ದುಸ್ಥಿತಿ ಘಟನೆಗಳನ್ನ ನಿತ್ಯವೂ ಮಾಧ್ಯಮಗಳಲ್ಲಿ ನಾವು ಪತ್ರಿಕೆಗಳಲ್ಲಿ ಬಿತ್ತರಗೊಂಡಿದ್ದನ್ನ ಮೌನ ಪ್ರಸ್ತುತ ಸರ್ಕಾರವು ತಾವು ಚುನಾವಣಾ ಪ್ರಣಾಳಿಕೆಯಲ್ಲಿ ಆರನೇ ಮಹತ್ತರ ಘೋಷಣೆ ಮಾಡಿ ಹಳೆ ನಿಶ್ಚಿತ ಪಿಂಚಣಿಯನ್ನ ಜಾರಿಗೆ ತರ್ತೀವಿ ಅಂತ ಆಶ್ವಾಸನೆಯನ್ನ ನೀಡಿದ್ರಿ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅನುದಾನಿತ ಶಾಲೆಗಳ ನೌಕರರಿಗೆ ನಾವು ನೇಮಕಾತಿ ಹೊಂದಿರದ ದಿನಾಂಕದಿಂದ ನಿಶ್ಚಿತ ಹಳೆ ಪಿಂಚಣಿ ಜಾರಿಗೆ ಮಾಡಿದ್ರೆ ಸಾಕು, ನಾವು ಹಿಂದಿನ ಯಾವುದೇ ಹಿಂಬಾಕಿ ಕೇಳೋದಿಲ್ಲ ಅಂತ ಎಲ್ಲ ನೌಕರರು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಿದ್ದಾರೆ. ದಿನಾಂಕ 7/2/2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ಸರ್ಕಾರವನ್ನ ಗಮನ ಸೆಳೆದಿದ್ದು, ನಮ್ಮ ಬೇಡಿಕೆ ಈಡೇರಿಸಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನಿತ ಶಿಕ್ಷಕರು ಸತ್ಯಾಗ್ರಹದಲ್ಲಿ ಭಾಗವಹಿಸಬೇಕಂತ ತಾಳಿಕೋಟೆ ತಾಲೂಕಿನ ಪಿಂಚಣಿ ವಂಚಿತ ನೌಕರರ ಅಧ್ಯಕ್ಷರಾದ ಅಶೋಕ್ ಕಟ್ಟಿಯವರು ಕರೆಯನ್ನ ನೀಡಿದ್ದಾರೆ. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.